ಬೆಂಗಳೂರಂದ್ರೆ ಕೇವಲ I T, B T, Silicon City ಅಷ್ಟೇ ಅಲ್ಲ, ಹಳೆಯ ಮೈಸೂರಿನ ವೈಭವ ಕೂಡ. ನಗರದ ಹೃದಯ ಭಾಗದಲ್ಲಿರುವ ಕೃಷ್ಣರಾಜೇಂದ್ರ ಮಾರುಕಟ್ಟೆ ಅಥವಾ ಸಿಟಿ ಮಾರ್ಕೆಟ್ ಬೆಂಗಳೂರಿನ ಅತಿ ದೊಡ್ಡ ಸಗಟು ಮಾರುಕಟ್ಟೆ ಅಷ್ಟೇ ಅಲ್ಲ, ಏಷ್ಯಾದ ಅತಿ ದೊಡ್ಡ ಮಾರುಕಟ್ಟೆಗಳಲ್ಲೊಂದು. ಇಲ್ಲಿನ ಗಿಜಿಗುಡುವ ಜನಜಂಗುಳಿ, ಬಣ್ಣ ಬಣ್ಣದ ಹೂವುಗಳ ಸುವಾಸನೆ ಮತ್ತು ವ್ಯಾಪಾರಿಗಳ ಕೂಗು ಬೆಂಗಳೂರಿನ ಜೀವಂತಿಕೆಯ ಸಾಕ್ಷಿಯಾಗಿದೆ. ಬೆಂಗಳೂರು ಇನ್ನೂ ನಿದ್ರೆಯಿಂದ ಎಚ್ಚರಗೊಳ್ಳುವ ಮೊದಲೇ ಬೆಳಗಿನ ಜಾವ ಎರಡು ಗಂಟೆ ಹೊತ್ತಿಗೆ ಇಲ್ಲಿ ಒಂದು ಮಾಯಾಲೋಕವೇ ಸೃಷ್ಟಿಯಾಗಿರ್ತದೆ. ಬೆಳಿಗ್ಗೆ ಒಂಬತ್ತು ಗಂಟೆ ಹೊತ್ತಿಗೆ ಕೋಟಿಗಟ್ಟಲೆ ವಹಿವಾಟು ಮುಗಿಸಿರ್ತದೆ. ನಗರದ ದಿನಚರಿ ಆರಂಭವಾಗುವಷ್ಟರಲ್ಲಿ ಇಲ್ಲಿ ಅರ್ಧ ದಿನ ಮುಗಿದಿರ್ತದೆ. ಈ ಜಾಗ ಮೂಲತಃ ಬೆಂಗಳೂರು ಸಂಸ್ಥಾಪಕ ಕೆಂಪೇಗೌಡರ ಕಾಲದ ಸಿದ್ದಿಕಟ್ಟೆ ಎಂಬ ಕೆರೆಯಾಗಿತ್ತು. ಹದಿನೆಂಟನೇ ಶತಮಾನದ ಅಂತ್ಯದಲ್ಲಿ, ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಈ ಜಾಗ ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ನಡುವಿನ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ತೀವ್ರ ಹೋರಾಟ ನಡೆದ ಯುದ್ಧಭೂಮಿಯಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಈ ಮಾರುಕಟ್ಟೆಯ ವಾಸ್ತುಶಿಲ್ಪವನ್ನು ವಿನ್ಯಾಸಗೊಳಿಸುವಾಗ ಕಲ್ಕತ್ತಾದ ಸರ್ ಸ್ಟ್ಯೂವರ್ಟ್ ಹಾಗ್ ಮಾರ್ಕೆಟ್ ಅನ್ನು ಮಾದರಿಯಾಗಿ ಇಟ್ಟುಕೊಂಡು ಅದೇ ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ಆ ಕಟ್ಟಡದಂತೆಯೇ ಇಲ್ಲಿಯೂ ಗಡಿಯಾರ ಗೋಪುರವನ್ನು ಕಾಣಬಹುದು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮೈಸೂರಿನ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಈ ಸುಂದರ ಕೆಂಪು ಕಟ್ಟಡವನ್ನು ಉದ್ಘಾಟಿಸಿದರು. ಸಾವಿರದ ಒಂಬೈನೂರ ಐದರಲ್ಲಿ ಏಷ್ಯಾದಲ್ಲೇ ಮೊದಲ ಬಾರಿಗೆ ಬೀದಿ ದೀಪಗಳು ಬೆಳಗಿದ್ದು ಇದೇ ಮಾರ್ಕೆಟ್ನ ಮುಂಭಾಗದಲ್ಲಿ. ಗುಲಾಬಿ, ಚೆಂಡು, ಮಲ್ಲಿಗೆ ಹೂವು ಮಾತ್ರವಲ್ಲದೆ ಇತ್ತೀಚಿನ ದಿನಗಳಲ್ಲಿ ವಿದೇಶಿ ತಳಿಯ ಆರ್ಕಿಡ್ ಹೂವುಗಳು ಇಲ್ಲಿ ರಫ್ತಾಗುತ್ತವೆ. ಮೇಲಿನ ಮಹಡಿಯಿಂದ ಮಾರುಕಟ್ಟೆಯನ್ನು ನೋಡಿದಾಗ ಹೂವುಗಳ ರಾಶಿ ಮತ್ತು ಜನರ ಸಂಚಾರವು ಒಂದು ಸುಂದರವಾದ ಬಣ್ಣಗಳ ಚಿತ್ರದಂತೆ ಕಾಣುತ್ತದೆ.
ಏಷ್ಯಾದ ಅತಿದೊಡ್ಡ ಹೂವಿನ ಮಾರುಕಟ್ಟೆಗಳಲ್ಲಿ ಒಂದೆಂದು ಹೆಸರುವಾಸಿಯಾಗಿರುವ ಇಲ್ಲಿ ಪ್ರತಿನಿತ್ಯ ಟನ್ಗಟ್ಟಲೆ ಗುಲಾಬಿ, ಸಂಪಿಗೆ, ಮಲ್ಲಿಗೆ, ವೈವಿಧ್ಯಮಯ ಹೂವುಗಳ ಮಾರಾಟವಾಗುತ್ತವೆ. ದೇಶದ ನಾನಾ ಭಾಗಗಳಿಗೆ ಇಲ್ಲಿಂದ ಹೂವು ರಫ್ತಾಗುತ್ತದೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ನೆರೆಯ ರಾಜ್ಯಗಳಾದ ತಮಿಳುನಾಡು, ಆಂಧ್ರಪ್ರದೇಶ ಮತ್ತು ಕೇರಳದಿಂದಲೂ ವಿವಿಧ ಹೂವುಗಳು ಮಾರುಕಟ್ಟೆಗೆ ಆಗಮಿಸುತ್ತವೆ. ಪ್ರತಿದಿನ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಭೇಟಿ ನೀಡುವ ಈ ಜಾಗದಲ್ಲಿ ಸಾವಿರಕ್ಕೂ ಹೆಚ್ಚು ಅಧಿಕೃತ ಮಳಿಗೆಗಳಿವೆ. ದಿನವೊಂದಕ್ಕೆ ಟನ್ಗಳಷ್ಟು ಕಸ ಇಲ್ಲಿ ಉತ್ಪತ್ತಿಯಾಗುತ್ತದೆ. ಇದನ್ನು ನಿರ್ವಹಿಸುವುದು ಬಿಬಿಎಂಪಿಗೆ ದೊಡ್ಡ ಸವಾಲಿನ ಕೆಲಸವಾಗಿದೆ.